ಶ್ರೀ ಸಾವಿರದ ಎಂಟನೇ ನೇಮಿನಾಥ ದಿಗಂಬರ ಜೈನ ಟ್ರಸ್ಟ್ ಅಮ್ಮಿನಭಾವಿ ಹಾಗೂ ತ್ರಿಶಲಮಾತಾ ಮಹಿಳಾ ಮಂಡಳ ಇವರ ಸಂಯುಕ್ತಾಶ್ರಯದಲ್ಲಿ ದಶಲಕ್ಷಣ ಮಹಾಪರ್ವ ಉಪನ್ಯಾಸ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ಷಟಪ್ರದಿ ಅಭಿನವ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಪಂಚಗ್ರಹ ಹಿರೇಮಠ ಅಮ್ಮಿನಭಾವಿ ಹಾಗೂ ಮುಖ್ಯ ಉಪನ್ಯಾಸಕರು ರಾಜಯೋಗಿಣಿ ಬ್ರಹ್ಮಕುಮಾರಿ ಅಕ್ಕನವರು ಧಾರವಾಡ. ಈ ಸಭೆಯ ಅಧ್ಯಕ್ಷತೆ ಜೈನ ಸಮುದಾಯದ ಹಿರಿಯರಾದ ಶ್ರೀ ಪಿ ಎಸ್ ಪತ್ರಾವಳಿ ಹಾಗೂ ಜೈನ ಸಮುದಾಯದ ಹಿರಿಯರು, ತಾಯಂದಿರು ಹಾಗೂ ಗ್ರಾಮದ ಹಿರಿಯರು, ಯುವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉಪನ್ಯಾಸ ಕಾರ್ಯಕ್ರಮವನ್ನು ಸತತವಾಗಿ ಹತ್ತು ದಿನಗಳ ಕಾಲ ಯಶಸ್ವಿಯಾಗಿ ನಡೆದು ಬರುತ್ತಿದೆ.
ದೇಹ ಎನ್ನುವುದು ರಥ, ಆತ್ಮ ಎನ್ನುವುದು ಈ ಶರೀರದಲ್ಲಿ ಡ್ರೈವರ್ ಇದ್ದಂಗೆ, ಈ ದೇಹ ಅಂದರೆ ಕಾರು ಇದ್ದಂತೆ. ಈ ದೇಹ ಅಂದರೆ ಮನೆ, ಆತ್ಮ ಜ್ಯೋತಿ ಯಜಮಾನ. ಇಲ್ಲಿ ನೋಡಿ, ಮನೆ ಅನ್ನುವಾಗ ಹೆಂಗೆ, ಯಜಮಾನ ಅನ್ನುವಾಗ ಹೆಂಗೆ. ನೀವೊಂದು ಮನೆಗೆ ಹೋಗಿ ಎಲ್ಲಿ ಮನೆಯ ನಮಸ್ಕಾರ ಅನ್ನಂಗಿಲ್ಲ ಅಂತೀವಾ? ಬಟನ್ ಒತ್ತಿ ಬೆಲ್ಲ ಮಾಡಿ ಮನೆ ಯಜಮಾನರು ಬಂದ ಮೇಲೆ ಅವರಿಗೆ ನಮಸ್ಕಾರ ಅಂತೀವಿ, ಎಲ್ಲಿ ಮನೆಯ ನಮಸ್ಕಾರ ಅನ್ನಂಗಿಲ್ಲ. ಆದ್ರಿಂದ ಯಾರೇ ನಮ್ಮ ಎದುರಿಗೆ ಬಂದ ಕೂಡಲೇ ದೇಹವನ್ನ ನೋಡಿ ನಮಸ್ಕಾರ ಅನ್ನೋದಲ್ಲ, ಹಣೆಯ ನಡುವೆ ಹೊಳೆಯುವ ಆ ಚೈತನ್ಯ ಶಕ್ತಿ ಆತ್ಮವನ್ನ ನೋಡಿ ನಮಃ ನಮಸ್ಕಾರ.
ನೀರು, ವಾಸಿಸು ವಾಸಿಸುವುದಕ್ಕ ಮನೆ, ಇವುಗಳನ್ನ ಮೂಲಭೂತ ಅವಶ್ಯಕತೆಗಳಂತ ನಾವು ಕರ್ಕೊಂಡು ಬರ್ತೀವಿ. ಆದ್ರಿಂದ ಎಲ್ಲಕ್ಕಿಂತ ಮುಖ್ಯವಾಗಿ ಮನುಷ್ಯನಿಗೆ ನಿಜವಾದ ಮೂಲಭೂತ ಅವಶ್ಯಕತೆ ಯಾವ್ದು ಅಂತಂದ್ರ ಅದು ಆಧ್ಯಾತ್ಮ ಮತ್ತು ಆದರ್ಶ ಅನ್ನೋದನ್ನ ಯಾರು ಕೂಡ ಮರಿಬಾರದು. ಈಗಾಗಲೇ ಮಾತನಾಡುವಾಗ ಸಹೋದರಿಯವರು ಬಹಳ ಸುಂದರವಾಗಿ ಹೇಳಿದ್ರು. ಈ ಒಂದು ಪವಿತ್ರ ಪ್ರಾಂಗಣದಲ್ಲಿ ಆಯೋಜನೆ ಮಾಡಿರುವಂತ ದಶಲಕ್ಷಣ ಮಹಾಪರ್ವ ಸಮಾರಂಭದ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತ ಕಾರ್ಯಕ್ರಮದ ಮುಖ್ಯ ಉಪನ್ಯಾಸಕರಾಗಿ ಆಗಮಿಸಿ ಇಲ್ಲಿಯವರೆಗೆ ಉತ್ತಮ ಬ್ರಹ್ಮಚರ್ಯದ ಬಗ್ಗೆ ಮನೋಜ್ಞವಾಗಿ ಉಪನ್ಯಾಸವನ್ನ ನೀಡಿರುವಂತ ರಾಜಯೋಗಿನಿ ಬ್ರಹ್ಮಕುಮಾರಿ ಜಯಂತಿ ಅಕ್ಕನವರೇ, ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತ ಹಿರಿಯರು ಆತ್ಮೀಯರು ಆಗಿರುವಂತ ಶ್ರೀ ಪಿ ಎಸ್ ಪತ್ರಾವಳಿರವರೇ, ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತರಿರುವ ಉಳಿದ ಎಲ್ಲ ಅತಿಥಿಗಳೇ, ಸಮಾರಂಭವನ್ನು ಆಯೋಜನೆ ಮಾಡಿರುವಂತ ಕಾರ್ಯಕ್ರಮದ ಸಂಯೋಜಕರೇ, ಈ ಒಂದು ಸಮಾರಂಭದಲ್ಲಿ ಅತ್ಯಂತ ಪವಿತ್ರ ಭಾವನೆಯಿಂದ ಸಹಭಾಗಿಗಳಾಗಿರುವಂತ ಧರ್ಮಾಭಿಮಾನಿಗಳೇ, ಮಾತೆಯರೇ ಹಾಗೂ ಮಕ್ಕಳೇ, ಹತ್ತು ದಿನಗಳ ಕಾಲ ನಡೆದುಕೊಂಡು ಬಂದಿರುವಂತ ಆದರ್ಶ ಕಾರ್ಯಕ್ರಮ ದಶಲಕ್ಷಣ ಮಹಾಪರ್ವ ಸಮಾರಂಭ. ಈ ಕಾರ್ಯಕ್ರಮದೊಳಗ ಭಾಗವಹಿಸ್ಬೇಕನ್ನೋದಂತಂದ್ರ ನಮಗ್ ಬಹಳ ಸಂತೋಷ ಅನಿಸ್ತದ. ಯಾಕಂತಂದ್ರ ಆದರ್ಶ ಮೌಲ್ಯಗಳನ್ನೇ ಒಂದು ಹಬ್ಬವನ್ನಾಗಿ ಆಚರಣೆ ಮಾಡುವಂತದ್ದು ಇವತ್ತಿನ ಸಮಾಜದೊಳಗ ಯಾವ್ದಾದ್ರು ಧರ್ಮ ಧರ್ಮ ಆಚರಣೆ ಮಾಡಕತ್ತದಂತಂದ್ರ ಅದು ಜೈನ ಧರ್ಮ ಅನ್ನುವಂಥದ್ದನ್ನ ನಾವು ಬಹಳ ಸಂತೋಷವಾಗಿ ಹೇಳ್ಬೇಕಾಗ್ತದ. ಹೆಸರ ಎಷ್ಟು ಮೌಲ್ಯಯುತವಾಗಿದೆ ಅನ್ನೋದನ್ನ ನಾವು ವಿಚಾರ ಮಾಡಬೇಕು. ದಶಲಕ್ಷಣ ಮಹಾಪರ್ವ, ಪರ್ವ ಅಂದ್ರೆ ಅದೊಂದು ಹಬ್ಬ. ನಾವು ವರ್ಷಕ್ಕೊಮ್ಮೆ ಹಬ್ಬವನ್ನ ಅತ್ಯಂತ ಸಂಭ್ರಮ ಸಡಗರಗಳಿಂದ ಆಚರಣೆಯನ್ನ ಮಾಡ್ಕೊಂಡು ಬರ್ತೀವಿ. ಆದ್ರೆ ಒಂದು ಮಾತನ್ನ ಎಲ್ಲರೂ ಕೂಡ ನೆನಪಿಟ್ಕೋಬೇಕು, ಏನಂತಂದ್ರ ಯಾರು ಧರ್ಮ ಹೇಳಿಕೊಟ್ಟಿರುವಂತ ಆದರ್ಶಗಳನ್ನ ಮೌಲ್ಯಗಳನ್ನ ನಿತ್ಯದ ಬದುಕಿನಲ್ಲಿ ಆಚರಣೆ ಮಾಡಿಕೊಂಡು ಬರ್ತಾರ ಅವರು ನಿಜವಾದ ಹಬ್ಬವನ್ನ ಪ್ರತಿನಿತ್ಯ ಆಚರಣೆ ಮಾಡ್ತಾರ ಅನ್ನೋದನ್ನ ಯಾರು ಕೂಡ ಮರಿಬಾರದು. ಮೌಲ್ಯಗಳೇ ನಿಜವಾದ ಹಬ್ಬ. ಬಹುಶಃ ನೀವೆಲ್ಲ ಮಾಡಿಕೊಂಡು ಬಂದಿರುವಂತ ಈ ಹತ್ತು ದಿನಗಳ ಕಾಲ ಧರ್ಮ ಹಾಕಿಕೊಟ್ಟಿರುವಂತ ಮೌಲ್ಯಗಳನ್ನ ಅನುಸಂಧಾನ ಮಾಡಿಕೊಂಡು ಬಂದಿರಲ್ಲ, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಇದನ್ನು ಮಾಡಿಕೊಂಡು ಬರುವಂತದ್ದು ಬಹಳ ಅವಶ್ಯಕತೆ ಅದ. ಇವತ್ತಿನ ದಿನಮಾನಗಳಲ್ಲಿ ಮನುಷ್ಯನಿಗೆ ಸೇವಿಸುವುದಕ್ಕೆ ಆಹಾರ ಎಷ್ಟು ಮುಖ್ಯವೋ, ಉಸಿರಾಡುವುದಕ್ಕೆ ಗಾಳಿ ಎಷ್ಟು ಮುಖ್ಯವೋ, ಕುಡಿಯುವುದಕ್ಕೆ ನೀರು ಎಷ್ಟು ಮುಖ್ಯವೋ, ವಾಸ ಮಾಡುವುದಕ್ಕ ಭೂಮಿ ಎಷ್ಟು ಮುಖ್ಯನೋ, ಅದೇ ಪ್ರಕಾರ ಮನುಷ್ಯನಿಗೆ ಇವತ್ತಿನ ದಿವಸ ಆಧ್ಯಾತ್ಮ ಆದರ್ಶ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗಿರ್ತದೆ.